ಕಾಣ್ತಾ ಇರ್ಬೋದು. ಇಲ್ಲಿ ನೋಡಿ, ನಾನೀಗ ಅಲ್ಲಿ ಮೇಲ್ಗಡೆ ಹತ್ಕೊಂಡು ಹೋಗಬೇಕು. ಕೋಟೆಗಳು ನಮ್ಮ ಕಡೆಯವರೆಲ್ಲ ಅಲ್ಲಾಗಲೇ ಹೋಗಿ ಆಗಿದೆ. ಅಷ್ಟು ಮೇಲ್ಗಡೆ ಕೋಟೆಯಲ್ಲಿ ಇಲ್ಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೋಗ್ತೀನಿ, ಅಲ್ಲಿ ತೋರಿಸ್ತೀನಿ ನಿಮಗೆ. ಆಗಲೇ ಸಾಕಾಗೋಗುತ್ತೆ ಇಲ್ಲಿ ಮೇಲೆ ಹತ್ತಲಿಕ್ಕೆ, ತುಂಬ ಎತ್ತರದಲ್ಲಿ ಹತ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ, ಇದೆ ಕಾಣ್ತಾ ಇರ್ಬೋದು. ಕೆಳಗಡೆ ಎಲ್ಲಿಂದ ಬಂದಿದ್ದೀವಿ ಅಂತ ನೋಡಿ. ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಇದು ಸುತ್ತಮುತ್ತ ಎಲ್ಲ ಕಡೆ.